ಇನ್ನು ನಮ್ಮ ಜೊತೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶ್ರೀಗಳೇ ನಮಸ್ತೆ. ಶ್ರೀಗಳೇ ನಮಸ್ತೆ.
ನಮಸ್ತೆ
ನನ್ ಧ್ವನಿ ಕೇಳಿಸ್ತಾ ಇದ್ರೆ ಭೇಟಿಯಾದ್ರಿ ಅಮಿತ್ ಶಾ ಅವರನ್ನ.
ನಮಸ್ತೆ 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 ನಮಸ್ತೆ.
ಪ್ರಮುಖವಾಗಿ ಈಗ ಆಗ್ರಹ ಕೇಳಿ ಬರ್ತಾ ಇರೋದು ಇಲ್ಲಿ NIA ತನಿಖೆ ಆಗಬೇಕಾದಂತ ಅನಿವಾರ್ಯತೆ, ಅವಶ್ಯಕತೆ ಇದೆ ಅನ್ನುವಂಥದ್ದು. ಅದನ್ನ ಯಾವ ರೀತಿ ಮನವರಿಕೆ ಮಾಡಿಕೊಟ್ರಿ ಅಮಿತ್ ಶಾ ಅವರಿಗೆ? ಜೊತೆಯಲ್ಲಿ ಮನವಿಯಲ್ಲಿ ಏನೆಲ್ಲ ಇತ್ತು ಅಂತ?
ನಾವು ನಮ್ಮಲ್ಲಿ ಪೂಜ್ಯ ವಚನಾನಂದ ಶ್ರೀಗಳು, ಪಂಚಮಸಾಲಿ ವೀರಶೈವ ಪೀಠ ಹರಿಹರ, ಆಮೇಲೆ ಧರ್ಮಸೇನ ಭಟ್ಟಾರಕ ಸ್ವಾಮಿಗಳು, ನವಗ್ರಹ ತೀರ್ಥ ಜೈನಮಠ ಕ್ಷೇತ್ರ ವರೂರು ಹುಬ್ಬಳ್ಳಿ, ಆಮೇಲೆ ಸೌರಭಸೇನ ಭಟ್ಟಾರಕ ಸ್ವಾಮಿಗಳು ಮಹಾಸ್ವಾಮಿಗಳು ರಾಜಸ್ಥಾನ, ಆಮೇಲೆ ಭಗಿ ಭಗೀರಥ ಪೀಠದ ಪೂಜ್ಯ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು, ಆಮೇಲೆ ಆ ಬೋವಿ ಪೀಠದ ಪೂಜ್ಯ ಸಿದ್ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಆಮೇಲೆ ನಮ್ಮ ವಿಜಯಪುರ ಸಿದ್ದೇಶ್ವರ ಸ್ವಾಮಿಗಳ ಶಿಷ್ಯರು ಎಲ್ಲ ಸೇರಿಕೊಂಡು ನಾವೊಂದು ಎಂಟು ಮಂದಿ ಯತಿಗಳು ಆ ನಮ್ಮ ವರೂರು ನವಗ್ರಹ ತೀರ್ಥ ಕ್ಷೇತ್ರದ ಗುಣಧರ ನಂದಿ ಮಹಾರಾಜರ ಆ ನೇತೃತ್ವ, ಅಂದ್ರೆ ಅವರೇ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದವರು.
ಹ್ಮ್
ಅವರ ಅಣತಿಯಂತೆ ನಾವು ಈ ಒಂದು ವ್ಯವಸ್ಥೆಯನ್ನ ನಮ್ಮ ಕೇಂದ್ರದ ಸನ್ಮಾನ್ಯ ಗೃಹ ಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಅಮಿತ್ ಶಾಜಿ ಅವರ ಜೊತೆಗೆ ಒಂದು ಗಂಟೆಯ ಕಾಲ ನಾವುಗಳು ಅದರ ಬಗ್ಗೆ ಚರ್ಚೆ ಮಾಡಿದೆವು.
ಹ್ಮ್
ನಮ್ಮನ್ನು ಕುಳಿತುಕೊಂಡು ಬಹಳ ಚಂದವಾಗಿ, ತುಂಬಾ ಗೌರವಯುತವಾಗಿ ನಮ್ಮ ಜೊತೆ ಅವರು ಚರ್ಚೆ ಮಾಡಿದ್ರು.
ಹ್ಮ್
ಆಮೇಲೆ ಎಲ್ಲ ವಿಷಯಗಳನ್ನ ಕೇಳಿದ್ರು. ನಮ್ಮ ಆಗ್ರಹ ಇದ್ದದ್ದು, ಪ್ರಸ್ತುತ ಎಸ್ I T ತನಿಖೆ ನಡೀತಾ ಇದೆ, ಆ ತನಿಖೆ ಸಮಾಧಾನಕರವಾದಂತಹ ವ್ಯವಸ್ಥೆಯಲ್ಲಿ ನಡೀತಾ ಇದೆ ಅನ್ನುವ ಮಾತನ್ನು ನಾವು ಅಲ್ಲಿ ಉಲ್ಲೇಖ ಮಾಡಿದ್ದೇವೆ. ಆದ್ರೆ ನಮ್ಗಿರುವ ಕುತೂಹಲ ಏನು ಅಂತಂದ್ರೆ ಇದರ ಹಿಂದಿರುವ ಷಡ್ಯಂತ್ರಗಳೇನು ಅನ್ನುವ ಒಂದು ಕುತೂಹಲ ನಮ್ಗಿರುವಂತದ್ದು. ಯಾಕೆ ಅಂತಂದ್ರೆ ಆ ದೆಹಲಿಯಲ್ಲಿ ಅವರು ಎಡ ಎಡಪಂಥೀಯ ಚಿಂತನೆ ಉಳ್ಳ ಜನರು ಎಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ಮಾಡಿರುವಂತಹ ಫೋಟೋ ಈಗಾಗಲೇ ಏನು ಬಿಡುಗಡೆಯಾಗಿದೆ, ಅದರ ಮೇಲೆ ನಾವು ಬೆಳಕು ಚೆಲ್ಲಿದ್ದೇವೆ.
ಹ್ಮ್
ಈ ದೃಷ್ಟಿಯಿಂದ ನಮ್ಗೆ ಕೇವಲ ಧರ್ಮಸ್ಥಳದ ವಿಷಯ ಅಂತಲ್ಲ, ಯಾಕೆ ಅಂತಂದ್ರೆ ಇದು ಶಬರಿಮಲೆಯಲ್ಲಿ ನಡೆಯಿತು, ತಿರುಪತಿಯಲ್ಲಿ ನಡೆಯಿತು, ಬೇರೆ ಬೇರೆ ಶನಿ ಸಿಂಗನಾಪುರದಲ್ಲಿ ಹೀಗೆ ನಡೀತಾ ಬಂತಲ್ಲ.
ಹೌದು,
ಈ ವಿಷಯವಾಗಿ ಇನ್ನೆಲ್ಲಿ ಹೀಗೆಲ್ಲ ನಡೀತದೆ ಅನ್ನುವಂತಹ ಒಂಥರ ಕೆಸರು ಹಾಕಿ ಕ್ಷೇತ್ರಗಳನ್ನ ನಾಶ ಮಾಡುವ, ಮತ್ತೆ ಅಲ್ಲಿ ಭಕ್ತರು ಹೋಗಬಾರ್ದು, ಹುಂಡಿ ಕಾಣಿಕೆ ಹಾಕಬಾರ್ದು, ಈ ರೀತಿಯ ಒಂದು ಮನೋ ಧರ್ಮವನ್ನ ಇವರು ಬೆಳೆಸಿಕೊಂಡು ಕ್ಷೇತ್ರಗಳನ್ನ ನಾಶ ಮಾಡ್ತಾ ಇದ್ದಾರೆ ಎನ್ನುವ ಒಂದು ಆ ಭಾವನೆಯಿಂದ ನಾವೆಲ್ಲ ಪೂಜ್ಯ ಸಂತರುಗಳ ನಿಯೋಗ ಆ ಸನ್ಮಾನ್ಯ ಗೃಹಮಂತ್ರಿಗಳನ್ನ ಭೇಟಿ ಮಾಡಿ ಚರ್ಚೆ ಮಾಡಿದಾಗ ಆ ಚರ್ಚೆಯಲ್ಲಿ ತುಂಬಾ ಪಾಸಿಟಿವ್ ಆಗಿ ನಾವು ಇದನ್ನ ಚರ್ಚಿಸಿಕೊಂಡು ಬಂದಿದ್ದೇವೆ.
ನಿಜ. ಹ್ಮ್ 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 ಶ್ರೀಗಳ ಹಾ
ಅದರಲ್ಲಿ ಅದರಲ್ಲಿ ನಮ್ಗೆ ಸನ್ಮಾನ್ಯ ಗೃಹ ಮಂತ್ರಿಗಳು ತುಂಬಾ ಸಕಾರಾತ್ಮಕವಾಗಿ ಉತ್ತರಿಸಿದ್ದಾರೆ. ಇದರ ಬಗ್ಗೆ ತುಂಬಾ ಅವರ ಆಲೋಚನೆಗಳು ಮತ್ತು ಅವರೇ ಹೇಳಿದ ಹಾಗೆ ಸೂಕ್ಷ್ಮವಾಗಿ ಇದನ್ನು ನಾವು ಗಮನಿಸ್ತಾ ಇದ್ದೇವೆ, ನಾವು ಇದರ ಬಗ್ಗೆ ತುಂಬಾ ಆಲೋಚನೆ ಮಾಡ್ತಾ ಇದ್ದೇವೆ.
ಹ್ಮ್ ಹಾ
ಆ ದೃಷ್ಟಿಯಿಂದ ನೀವುಗಳೇನು ನಿಯೋಗವನ್ನ ತಕೊಂಡು ನಮ್ಗೆ ಮನವಿ ಕೊಟ್ಟಿದ್ದೀರಿ, ಮನವಿಗೆ ನಾವು ಸಕಾರಾತ್ಮಕ ಸ್ಪಂದಿಸ್ತೇವೆ.
ಹ್ಮ್ ಹ್ಮ್
ಇದನ್ನ ಮುಂದಿನ ಕ್ಯಾಬಿನೆಟ್ ಕ್ಯಾಬಿನೆಟ್ ಅಲ್ಲಿ ಇದನ್ನ ನಾನು ಚರ್ಚೆ ಮಾಡ್ತೇನೆ. ಇದರ ಬಗ್ಗೆ ಏನು ಮುಂದೆ ನಾವು ಕಾನೂನಾತ್ಮಕವಾಗಿ ಇದರ ಬಗ್ಗೆ ಯಾವ ಆಲೋಚನೆಗಳನ್ನ ಮಾಡಬಹುದು, ಮತ್ತೆ ಇದು ಮುಂದೆಲ್ಲೂ ಘಟಿಸಬಾರದು, ಇಂತಹ ವಿಷಯಗಳು ಇನ್ನು ಮುಂದೆ ಎಲ್ಲೂ ಘಟಿಸಬಾರದು, ಆ ರೀತಿಯಲ್ಲಿ ಏನ್ ಮಾಡಬಹುದು, ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುವಂತಹ ಒಂಥರ ಹುನ್ನಾರ ಅದರ ಬಗ್ಗೆ ಕಾನೂನನ್ನ ರಚಿಸಬೇಕು ಅನ್ನುವ ಆಗ್ರಹ ನಮ್ಮದಿತ್ತು.
ಹ್ಮ್
ಆ ದೃಷ್ಟಿಯಿಂದಲೂ ಕೂಡ ಬೆಳಕು ಚೆಲ್ಲಿದ್ರು. ಇಲ್ಲ, ಇದರ ಬಗ್ಗೆಯೂ ನಾವು ಗಮನಿಸ್ತಾ ಇದ್ದೇವೆ ಎನ್ನುವ ಮಾತನ್ನ ಸನ್ಮಾನ್ಯ ಗೃಹ ಮಂತ್ರಿಗಳು ಆ ಪೂಜ್ಯ ವಚನಾನಂದ ಸ್ವಾಮೀಜಿಯವರ ಜೊತೆ ಸೇರಿರುವ ಈ ನಿಯೋಗಕ್ಕೆ ಒಳ್ಳೆಯ ಆ ಲಕ್ಷಣಗಳನ್ನ ವ್ಯಕ್ತ ಮಾಡಿದ್ರು.
ಹ್ಮ್ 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 ಶ್ರೀಗಳ, ಅದರ ಜೊತೆಯಲ್ಲಿ ಈ ಪ್ರಕರಣ ಏನಿದೆ ಇದು ರಾಜ್ಯ ಮಾತ್ರ ಅಲ್ಲ, ದೇಶ ದೇಶದ ಹೊರತಾಗಿ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಮಾಡಿದಂತ ವಿಚಾರ, ಸುದ್ದಿ ಮಾಡೋ ರೀತಿಯಲ್ಲಿ ಮಾಡಿದಂತ ವಿಚಾರ.
ದೇಶ, ಜಗತ್ತು, ಹೌದು ಹೌದು.
ಅದನ್ನ ಅಮಿತ್ ಶಾ ಅವರು ಯಾವ ರೀತಿ ಗ್ರಹಿಸಿಕೊಂಡಿದ್ದಾರೆ ಅನ್ನುವಂತ ಪ್ರಶ್ನೆ. ಯಾಕಂದ್ರೆ ಆ ಗೃಹ ಸಚಿವರಾಗಿ ಇಡೀ ದೇಶದಲ್ಲಿ ಈಗ ಈ ಪ್ರಕರಣ ಏನಿದೆ ಅವರ ಗ್ರಹಿಕೆಗೆ ಯಾವ ರೀತಿಯಾಗಿ ಬಂದಿದೆ, ಜೊತೆಗೆ ಅವರು ಯಾವ ರೀತಿ ಅದನ್ನ ಪರ್ಸೀವ್ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ವಿಚಾರಗಳನ್ನ ಪ್ರಮುಖವಾಗಿ ಸ್ಪಷ್ಟವಾಗಿ ಮಾತುಕತೆಯನ್ನ ನಡೆಸಿದ್ರು ಅಥವಾ ನಡೀತು ಅಂತ.
ಜರ್ಮನ್ ಮಾಧ್ಯಮಗಳಲ್ಲಿ ಮತ್ತೆ ಅಲ್ ಜಜೀರಾ ಟಿವಿಯಲ್ಲಿ ಬಂದ ವಿಷಯದ ಬಗ್ಗೆ ನಾವು ಉಲ್ಲೇಖ ಮಾಡಿದಾಗ ಅದನ್ನ ಗಮನಿಸಿದ್ದೇವೆ ಎನ್ನುವ ಮಾತನ್ನು ಅವರು ಹೇಳಿದ್ರು.
ಹೌದು.
ಮತ್ತೆ ಇದರ ಬಗ್ಗೆ ಒಂದು ಸೂಕ್ಷ್ಮ ವಿಷಯವನ್ನ ನಾವು ಗಮನಿಸ್ತಾ ಇದ್ದೇವೆ, ಇದು ಯಾಕೆ ಹೀಗೆಲ್ಲ ಆಗ್ತಾ ಇದೆ ಮತ್ತೆ ಯಾವ ದೃಷ್ಟಿಯಿಂದ ನಮ್ಗೆ ಬೇಕಾಗಿರೋದು ಈಗ ಎಸ್ I T ತನಿಖೆ ನಡೆಸ್ತಾ ಇರುವುದರಿಂದ ಅದರ ಮೇಲೆ ನಮ್ಗೆ ಯಾವುದೇ ರೀತಿಯ ಆ ಭಾವನೆಗಳಿಲ್ಲ ಅಂತಂದ್ರೆ ಒಳ್ಳೆಯ ಭಾವನೆಗಳೇ, ನಾವು ಅದನ್ನು ಸ್ವಾಗತಿಸಿದವರು. ಆದ್ರೆ ಪ್ರಸ್ತುತವಾದಂತಹ ಸನ್ನಿವೇಶದಲ್ಲಿ ಇದು ಬೇರೆ ಜಗತ್ತಿಗೆ ಹೋಗಿದೆ. ಇದು ಬೇರೆ ಜಗತ್ತಿನಲ್ಲಿ ಒಂಥರ ಆ ಕ್ಷೇತ್ರದ ಬಗ್ಗೆ ಮತ್ತೆ ಅಂತಹ ಒಂದು ಸಾನ್ನಿಧ್ಯಗಳ ಬಗ್ಗೆ ವಿಪರೀತವಾದಂತಹ ಚರ್ಚೆಗಳು ನಡೀತಾ ಇರುವುದರಿಂದ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಏನನ್ನ ಕೈಗೊಳ್ಳಬಹುದು ಅಂತ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ, ಇಲ್ಲ ಅದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೇವೆ, ಮತ್ತೆ ಇದ್ರ ಬಗ್ಗೆ ನಾವು ಏನ್ ಮಾಡ್ಬೋದು ಎನ್ನುವುದ್ರ ಬಗ್ಗೆ ಯೋಚನೆ ಮಾಡ್ತೇವೆ. ಒಂದು ಇವತ್ತು ನಾಳೆಯ ಒಳಗೆ ನಾನು ಕ್ಯಾಬಿನೆಟ್ ಕ್ಯಾಬಿನೆಟ್ ನಲ್ಲಿ ಇದನ್ನು ಚರ್ಚೆ ಮಾಡಿ ಇದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರ್ತೇವೆ ಎನ್ನುವ ಸಕಾರಾತ್ಮಕ ಉತ್ತರವನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಶ್ರೀಗಳ, ಅದರ ಜೊತೆಯಲ್ಲಿ ರಾಜ್ಯದಲ್ಲಿ ಈಗ ಗೃಹ ಸಚಿವರು ಹೇಳ್ತಾ ಇರೋದು ಅಥವಾ ಸಿಎಂ ಹೇಳ್ತಾ ಇರೋದು ಇದು NIA ಕೊಡುವಂತ ಅವಶ್ಯಕತೆ ಏನಿಲ್ಲ, ಎಸ್ I T ತನಿಖೆಯನ್ನ ಮಾಡ್ತಾ ಇದೆ ಅಂತ. ಈಗ NIA ಎಂಟ್ರಿ ಆಗಬೇಕು, NIA ತನಿಖೆಯನ್ನ ಮಾಡಬೇಕು ಅನ್ನೋದಾದ್ರೆ ಬಹಳ ಮಹತ್ತರವಾದಂತಹ ವಿಚಾರಗಳು ಅಲ್ಲಿ ಪ್ರೂವ್ ಆಗಬೇಕು, NIA ಅಲ್ಲಿ ಎಂಟ್ರಿ ಆಗಬೇಕು ಅಂತಂದ್ರೆ ಇದನ್ನ ಯಾವ ರೀತಿಯಾಗಿ ಮನವರಿಕೆ ಮಾಡಿಕೊಳ್ಳಲಾಯಿತು, ಯಾವ ರೀತಿ ಸ್ಪಷ್ಟನೆಯನ್ನ ಕೊಡ್ಲಾಯ್ತು ಈ ಪ್ರಕರಣದಲ್ಲಿ NIA ಎಂಟ್ರಿ ಆಗಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಶ್ರೀಗಳೇ?
ಹೌದು, ಅಂದ್ರೆ ಪ್ರಸ್ತುತವಾದಂತಹ ಸನ್ನಿವೇಶದಲ್ಲಿ ಇದರ ಹಿಂದೆ ನಡೆದಿರುವಂತಹ ಷಡ್ಯಂತ್ರಗಳು ಮತ್ತೆ ಇದರ ಹಿಂದೆ ನಡೆದಿರುವಂತಹ ಕೆಲವೊಂದು ಪ್ರಕ್ರಿಯೆಗಳನ್ನ ನಮಗೆ ನೋಡಿದಾಗ ನಮ್ಮ ಸಂಶಯವನ್ನ ಸನ್ಮಾನ್ಯ ಗೃಹಮಂತ್ರಿಗಳಲ್ಲಿ ಇಟ್ಟಾಗ ಅವರು ಅದನ್ನೆಲ್ಲ ಕುತೂಹಲವಾಗಿ ಕೇಳಿದ್ದಾರೆ.
ಹ್ಮ್
ಏನಿಲ್ಲ ಅಂದ್ರೆ ನಮ್ಗೆ ನಮ್ಮಲ್ಲಿ ನೇರ ಅವರು ಕೇಳಿದ್ದು, ನಿಮ್ಗಿರುವ ಸಂಶಯ ಏನು ಇದರ ಮೇಲೆ, ಯಾಕೆ ನೀವು ಇದನ್ನು ನೀವು ಆಗ್ರಹ ಮಾಡ್ತೀರಿ, ಈಗ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಈ ಮಧ್ಯದಲ್ಲಿ ಇದರ ಬಗ್ಗೆ ನಿಮ್ಗೆ ಯಾಕೆ ಯೋಚನೆ ಬಂತು ಎನ್ನುವ ಮಾತನ್ನ ಅವರು ನಮ್ಮ ನಿಯೋಗದಲ್ಲಿ ಕೇಳಿದ್ದಾರೆ. ಆವಾಗ ಪೂಜ್ಯ ವಚನಾನಂದ ಶ್ರೀಗಳು ಅದನ್ನು ವಿವರಿಸಿದ್ದು ಹೀಗೆ ಅಂತಂದ್ರೆ, ಇದರೊಳಗಿರುವಂತಹ ಷಡ್ಯಂತ್ರಗಳನ್ನ ಭೇದಿಸಲೇಬೇಕಾಗ್ತದೆ. ಯಾಕೆ ಅಂತಂದ್ರೆ ಜನಸಾಮಾನ್ಯರಿಗೆ ಅಂದ್ರೆ ದೇವರನ್ನ ನಂಬುವವರಿಗೆ ಒಂಥರ ಭಯ ಉತ್ಪತ್ತಿಯಾಗಿದೆ.
ಹ್ಮ್
ದೇವರನ್ನ ನಂಬುವವರ ಮೇಲೆ ಅದು ಒಂದು ಮಾನಸಿಕವಾಗಿರ್ತಕ್ಕಂತಹ ಒಂದು ತೊಂದರೆಯನ್ನ ಅದು ಹಾಕಿದ ಹಾಗಾಗಿದೆ. ಈ ದೃಷ್ಟಿಯಿಂದ ಇದು ಬೇರೆ ದೇಶಗಳಿಗೆ, ಬೇರೆ ದೇಶಗಳಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಂದ್ರೆ ಇತ್ತೀಚೆಗೆ ಅವರು ಅಮೆರಿಕಕ್ಕೆ ಹೋಗಿ ಬಂದ್ರು ವಚನಾನಂದ ಶ್ರೀಗಳು, ಅಲ್ಲೂ ಇದ್ರ ಬಗ್ಗೆ ಯಾರೋ ಮಾತಾಡುವುದನ್ನ ಅವರು ಕೇಳಿದ್ರಂತೆ, ಅದನ್ನು ಅವರು ಬೆಳಕು ಚೆಲ್ಲಿದ್ರು. ಈ ದೃಷ್ಟಿಯಿಂದ ನಮ್ಗೆಲ್ಲ ಇದು ಒಂದು ರೀತಿಯ ಶಂಕೆ ಉಂಟಾಗಿದೆ. ಯಾಕೆ ಅಂತಂದ್ರೆ ಈ ಷಡ್ಯಂತ್ರಗಳನ್ನ ಬಯಲಿಗೆ ಎಳೆಯದಿದ್ದರೆ ಜನಸಾಮಾನ್ಯರಿಗೆ ಇದು ಅರ್ಥ ಆಗುವ ಯಾವುದೇ ಸಾಧ್ಯತೆಗಳಿಲ್ಲ ಎನ್ನುವುದನ್ನ ಒತ್ತಿ ಒತ್ತಿ ಆ ಗೃಹಮಂತ್ರಿಗಳಲ್ಲಿ ಹೇಳಿದಾಗ ಅವರು ಅದಕ್ಕೆ ಸಕಾರಾತ್ಮಕವಾಗಿ ಉತ್ತರ ಕೊಟ್ಟದ್ದು, ಇದರ ಈ ಪ್ರಸ್ತುತ ತನಿಖೆಗಳ ವಿಷಯಗಳನ್ನ ಗಮನಿಸ್ತಾ ಇದ್ದೇವೆ, ಇದನ್ನ ಮುಂದೆ ಅಂದ್ರೆ ನಾವು ಅವರು ಒಬ್ಬರಿಂದ ಅದನ್ನ ನಮ್ಗೆ ಭರವಸೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಅದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದನ್ನ ಇಡಬೇಕು, ಅವರು ಒಂದು ಕ್ಯಾಬಿನೆಟ್ ಚರ್ಚೆ ಆಗ್ಬೇಕು ಅದರ ಬಗ್ಗೆ. ಇವತ್ತು ನಾಳೆಯ ಒಳಗೆ ಆ ಕ್ಯಾಬಿನೆಟ್ ಚರ್ಚೆ ನಡೆಯುತ್ತದೆ, ಅದ್ರ ಬಗ್ಗೆ ಅವರು ಸೂಕ್ಷ್ಮವಾಗಿ ಅದನ್ನ ಗಮನಿಸ್ತೇವೆ ಎನ್ನುವ ತುಂಬಾ ಭರವಸೆಯ ಉತ್ತರವನ್ನ ನಮ್ಗೆ ಅವರು ಕೊಟ್ಟಿದ್ದಾರೆ.
ಹ್ಮ್ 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 ಶ್ರೀಗಳ, ಅದರ ಜೊತೆಯಲ್ಲಿ ಇಲ್ಲಿ ರಾಜ್ಯದಲ್ಲಿ ಗಮನಿಸಿದ್ರೆ ಗೃಹ ಸಚಿವರನ್ನ ಸೇರಿಸಿದಂತೆ ಅವರು ಹೇಳೋದು ಎಸ್ ಐ ಟಿ ತನಿಖೆ ಯಾವುದೇ ಲೋಪಗಳಿಲ್ಲ, ಲೋಪ ಇದ್ದಂತ ಸಂದರ್ಭದಲ್ಲಿ NIA ಕೇಳಬಹುದು, ಇದು ರಾಜಕೀಯ ಮಾಡ್ಲಾಗ್ತಾ ಇದೆ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ NIAಗೆ ವಹಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿಯಿಂದ ಆಗ್ರಹಗಳೇನ್ ಕೇಳಿ ಬರ್ತಾ ಇದೆ.